ಬೆಂಗಳೂರಿನ ಪರಪ್ಪನ ಅಗ್ರಹಾರ ಜೈಲಲ್ಲಿ ರಾಜಾತಿಥ್ಯ ಕೇಸು ಇತ್ತೀಚೆಗೆ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿತ್ತು. ಈಗ ಶಿವಮೊಗ್ಗ ಜೈಲಿನ ಸರದಿ. ಶಿವಮೊಗ್ಗ ಜೈಲಿನಲ್ಲೂ ಕೂಡ ಇದೇ ರೀತಿಯ ಅಕ್ರಮಗಳು ನಡೀತಾ ಇದೆ ಅನ್ನೋದಕ್ಕೆ ಸಾಕ್ಷ್ಯ ಸಿಕ್ಕಿದೆ. ಜೈಲಿನ ಸಿಬ್ಬಂದಿಯೇ ಗಾಂಜಾ ಸಪ್ಲೈ ಮಾಡಿ ಸಿಕ್ಕಾಕೊಂಡಿದ್ದಾರೆ. ಕಾರಾಗೃಹ ಸಿಬ್ಬಂದಿಯ ಒಳ ಉಡುಪಿನಲ್ಲಿ ಗಾಂಜಾ ಪತ್ತೆಯಾಗಿದೆ. ಶಿವಮೊಗ್ಗದ ಸೋಗಾನೆ ಕೇಂದ್ರ ಜೈಲಲ್ಲಿ ಗಾಂಜಾ ಪತ್ತೆಯಾಗಿರೋದು. ಜೈಲಲ್ಲಿ ಎಸ್ ಡಿ ಎ ಆಗಿ ಕೆಲಸ ಮಾಡ್ತಾ ಇರುವಂತಹ ಸಾತ್ವಿಕ್ ಗಾಂಜಾ ಸಾಗಿಸುವ ಪ್ರಯತ್ನದಲ್ಲಿ ಸಿಕ್ಕಾಕೊಂಡಿರೋದು. K K S I S F inspector Jagadish ನೇತೃತ್ವದಲ್ಲಿ ಕಾರ್ಯಾಚರಣೆಯಾಯಿತು. ಕರ್ತವ್ಯಕ್ಕೆ ಹಾಜರಾಗೋದಕ್ಕೆ ಬಂದಾಗ ತಪಾಸಣೆಗೊಳಪಡಿಸಿದಾಗ ಎಸ್ ಡಿ ಎ ಒಳ ಉಡುಪಿನಲ್ಲಿ ಗಾಂಜಾ ಪತ್ತೆಯಾಗಿದೆ. ಗಮ್ ಟೇಪ್ನಲ್ಲಿ ಸುತ್ತಿ ಗಾಂಜಾ ಇಟ್ಟಿದ್ದ ಆರೋಪಿ. ಇನ್ನು ಶಿವಮೊಗ್ಗ ಜೈಲಿಗೆ ಗಾಂಜಾ ಸಾಗಿಸ್ತಾ ಇದ್ದಂತ ಮತ್ತೊಂದು ಕೇಸು ಪತ್ತೆಯಾಗಿದೆ. ಬಾಳೆಗೊನೆಯಲ್ಲಿ ಗಾಂಜಾ ತಂದಿದ್ದು ಆಟೋ ಚಾಲಕ. ಕ್ಯಾಂಟೀನ್ನವರು ಹೇಳಿದ್ದಾರೆ ಅಂತ ಬಾಳೆಗೊನೆ ತಂದಿದ್ದ. ಅನುಮಾನದಿಂದ ಅದನ್ನು ಪರಿಶೀಲನೆ ಮಾಡಿದಾಗ ಬಾಳೆಗೊನೆಯ ಜೊತೆಗೆ ಗಾಂಜಾ ಕೂಡ ಇದೆ. ಬಾಳೆಗೊನೆಯ ದಿಂಡು ಕೊರೆದು ಗಾಂಜಾ ಮತ್ತು ಸಿಗರೇಟ್ ಇಟ್ಟಿರೋದು ಪತ್ತೆಯಾಗಿದೆ. ನೂರ ಇಪ್ಪತ್ಮೂರು ಗ್ರಾಂ ಗಾಂಜಾ, ನಲವತ್ತು ಸಿಗರೇಟು ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಈ ಬಗ್ಗೆ ಜೈಲಿನ ಮುಖ್ಯ ಅಧೀಕ್ಷಕ ಡಾಕ್ಟರ್ ರಂಗನಾಥ್ ದೂರು ಕೊಟ್ಟಿದ್ದಾರೆ ತುಂಗಾನಗರ ಪೊಲೀಸ್ ಸ್ಟೇಷನ್ಗೆ. ಕರ್ನಾಟಕ ಪ್ರಿಸನ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ. ಒಂದು ಸಿಬ್ಬಂದಿ ಎಸ್ ಡಿ ಎ ಒಬ್ಬ ಗಾಂಜಾ ಸಾಗಿಸ್ತಾ ಇದ್ದಂಥ ಕೇಸು, ಮತ್ತೊಂದು ಬಾಳೆಗೊನೆಯಲ್ಲಿ ದಿಂಡನ್ನ ಕೊರೆದು ಅದರಲ್ಲೂ ಗಾಂಜಾ ಇಟ್ಟಿ ಇಡಲಾಗಿತ್ತು, ಸಿಗರೇಟ್ಗಳಿತ್ತು. ಅದರ ಫೋಟೋವನ್ನು ನೋಡ್ತಾ ಇದ್ದೀರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.